ಅದು ಆ ಗುಲ್ಬರ್ಗಾದಲ್ಲೂ ಕೂಡ ಇರುವಂತಹ 127 ಡಯಾಲಿಸಿಸ್ ಏನು ಅಲ್ಲಿ ಯಂತ್ರಗಳನ್ನು ಅಳವಡಿಸಬೇಕಾಗಿದೆ 45 ಕೇಂದ್ರಗಳಲ್ಲಿ, ಅದನ್ನ ನಾವು ಅಲ್ಲೂ ಕೂಡ ಪ್ರಾರಂಭ ಆಗೋಗುತ್ತೆ. ಅಲ್ಲಿ ಇಡೀ ಕರ್ನಾಟಕದಲ್ಲಿ ಇವತ್ತು ನಮ್ಮ ಏನು ಸುಮಾರು ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರ್ತಕ್ಕಂಥ 6,000 ರೋಗಿಗಳು ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ನ ಒಂದು ಸೇವೆಯನ್ನ ಅವರು ಪಡ್ಕೊಳ್ತಾ ಇದ್ದಾರೆ. ಅದು ಇವತ್ತು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಇಡೀ ರಾಷ್ಟ್ರಕ್ಕೇನೆ ಒಂದು ಮಾದರಿಯಾಗುವಂತ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ, ಅವರ ಸಹಕಾರದಿಂದ ಇವತ್ತು ಇದಾಗಿದೆ. ಬಹಳ ಸಂತೋಷದಿಂದ ಇದನ್ನು ನಾನು ನಿಮಗೆ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಮಗೆ ಬಹಳ ಇದರಿಂದ ಜನರಿಗೆ ಎಷ್ಟು ಅನುಕೂಲ. ಇವತ್ತು ಮುಖ್ಯಮಂತ್ರಿಗಳು ಬಂದು ಮಾತನಾಡಿದ್ರು ಅಲ್ಲಿರುವಂತಹ ಕೆಸಿ ಜನರಲ್ ಆಸ್ಪತ್ರೆಯ ಪೇಷಂಟ್ಸ್ಗೆ. ಅವ್ರು ಮಾತನಾಡಿದಾಗ ಅವ್ರು ಎಷ್ಟು ಹೇಳಿದ್ರು ಅಂತ ಹೇಳಿದ್ರೆ, ಸರ್ ಮುಂದೆ ಹಿಂದೆ ಯಾವ ಸಮಸ್ಯೆಗಳಿತ್ತು, ಈಗ ಈ ವ್ಯವಸ್ಥೆ ಬಂದಿರೋದು ನಮಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಅವ್ರೇನ್ ಹೇಳಿದ್ರು. ಅವ್ರ ಮಾತುಗಳಿಂದ ನಮ್ಗೆ ಅರ್ಥ ಆಗ್ತದೆ. ಯಾಕಂದ್ರೆ ಡಯಾಲಿಸಿಸ್ ಟ್ರೀಟ್ಮೆಂಟ್ ಏನಿದೆ, ಚಿಕಿತ್ಸೆ, ಅದು ಜನರಿಗೆ ಬಹಳ ಅದು ಪ್ರತಿ ವಾರ ಅವರು 2 ಬಾರಿ ಅಥವಾ 3 ಬಾರಿ ಬರಲೇಬೇಕು. ಇಲ್ಲದೆ ಹೋದ್ರೆ ಅವ್ರ ಜೀವಕ್ಕೇನೆ ಅಪಾಯ. ಅವ್ರೇನಾದ್ರೂ 3 4 ಬಾರಿ 5 ಬಾರಿ ಮಿಸ್ ಆದ್ರೆ ಅವರ ಜೀವವೇ ಉಳಿಯೋದಕ್ಕೆ ಕೂಡ ಬಹಳ ಕಷ್ಟ ಆಗುತ್ತೆ. ಡಯಾಲಿಸಿಸ್ ಕಂಪಲ್ಸರಿ. ಡಯಾಲಿಸಿಸ್ ನಿಂತೋದ್ರೆ ನಾಳೆ ಅವ್ರಿಗೆ ಬೇರೆ ದಾರಿನೇ ಇರೋದಿಲ್ಲ, ಅವ್ರ ಜೀವವೂ ಕೂಡ ಉಳಿಸೋಕ್ಕಾಗೋದಿಲ್ಲ. ಸೊ ಇದು ಲೈಫ್ ಸೇವಿಂಗ್ ಟ್ರೀಟ್ಮೆಂಟ್ ಇದು, ಮತ್ತು ಫ್ರೀಯಾಗಿ ನಾವು ಕೊಡ್ತಾ ಇದ್ದೀವಿ. ಅದರಿಂದ ಬಹುಶಃ ಇದು ನಿಜವಾಗ್ಲೂ ಒಂದು ಏನು ಮನುಷ್ಯತ್ವ, ಮಾನವೀಯತೆ ಮತ್ತು ಒಂದು ಸರ್ಕಾರಕ್ಕೆ ಇರುವಂತಹ ಮೂಲ ಜವಾಬ್ದಾರಿಗಳೇನಂತ ಹೇಳಿದ್ರೆ ಜನರ ಆರೋಗ್ಯವನ್ನು ರಕ್ಷಣೆ ಮಾಡೋದು, ಜೀವಗಳನ್ನು ಉಳಿಸೋದು, ಒಳ್ಳೆಯ ಶಿಕ್ಷಣೆಯನ್ನು ನೀಡೋದು, ಇದು ಸರ್ಕಾರದ ಒಂದು ಮೂಲ ಕರ್ತವ್ಯ, ಮೂಲ ಒಂದು ನಮಗಿರುವಂತಹ ಒಂದು ಜವಾಬ್ದಾರಿ. ಅದನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ನಾವು ಇವತ್ತು ಪ್ರಾಮಾಣಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಡತನ ನಿರ್ಮೂಲನೆ ಆಗ್ಬೇಕು, ಜನರು ಇವತ್ತು ಧೈರ್ಯವಾಗಿ ತಮ್ಮ ಕಾಲ ಮೇಲೆ ನಿಲ್ಬೇಕು, ಎಷ್ಟೇ ಕಷ್ಟ ಇದ್ರೂ ಕೂಡ ನಾವು ಯಾವುದೇ ಭಯ ಪಡ್ತಕ್ಕಂಥ ವ್ಯವಸ್ಥೆ ಇರಬಾರ್ದು ಅಂತ ಹೇಳಿ ಇವತ್ತು ಏನು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಗ್ಯಾರಂಟಿ ಯೋಜನೆಗಳಿರ್ಬೋದು ಅಥವಾ ಬೇರೆ ಬೇರೆ ಹಲವಾರು ಯೋಜನೆಗಳನ್ನು ಏನು ಕೊಟ್ಟಿದ್ದೇವೆ. ಇದ್ರ ಉದ್ದೇಶ ಇವತ್ತು ಜನರು ಬದುಕನ್ನ ನಡೆಸ್ತಕ್ಕಂಥದ್ದಕ್ಕೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು, ಸರ್ಕಾರ ನಮ್ಮ ಜೊತೆ ನಿಲ್ಲುತ್ತೆ ಅಂತ ತೋರಿಸ್ತಕ್ಕಂಥದ್ದನ್ನ ಇವತ್ತು ಈ ಕಾರ್ಯಕ್ರಮದ ಒಂದು ಅಡಿಯಲ್ಲಿ ಇವತ್ತು ಡಯಾಲಿಸಿಸ್ ವ್ಯವಸ್ಥೆ ಕೂಡ ಸೇರ್ಕೊಂಡಿದೆ. ಅದರಿಂದ ಇವತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರ ಸಹಕಾರದಿಂದ ಈ ಕಾರ್ಯಕ್ರಮ ನಡೆದಿದೆ. ಮತ್ತು ನಮ್ಮ ಕೆಸಿ ಜನರಲ್ ಆಸ್ಪತ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ಇದು ಈ ಭಾಗದ ನಮ್ಮ ಪಶ್ಚಿಮ ಭಾಗದಲ್ಲಿ ಇರುವಂತ ಏಕೈಕ ಸರ್ಕಾರಿ ಆಸ್ಪತ್ರೆ. ಈ ಒಂದು ಆಸ್ಪತ್ರೆ ಎಷ್ಟು ನಾವು ಇನ್ನೂ ಹೆಚ್ಚು ಮೇಲ್ದರ್ಜೆಗೆ ಏರಿಸಬೇಕು ಅಷ್ಟು ಮಾಡಿದ್ರು ಕೂಡ, ಎಷ್ಟು ಮಾಡಿದ್ರು ಕೂಡ ಕಮ್ಮಿನೇ. ಯಾಕಂದ್ರೆ ಬಹಳಷ್ಟು ರೋಗಿಗಳ, ಪೇಷಂಟ್ಗಳ ಒತ್ತಡ ಜಾಸ್ತಿ ಇದೆ. ಆದ್ರಿಂದ ನಮ್ಮ ರವಿಕುಮಾರ್ ಅವರು ಕೂಡ ಗೊತ್ತಿದೆ, ಅವರು ಇಲ್ಲಿ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡಿದ್ದವರು. ಸೊ ಈಗ ಇದನ್ನ ಈಗ ಸರ್ಕಾರದ ಮುಂದೆ ನಾವು ಮುಖ್ಯಮಂತ್ರಿಗಳಿಗೆ ಮಾತನಾಡಿದ್ದೇನೆ. ಅವರು ಕೂಡ ಖಂಡಿತ ನನ್ಗನ್ಸುತ್ತೆ ಇವತ್ತು ಒಪ್ಪಿಗೆ ನೀಡ್ತಾರೆ ಅಂತ. ಯಾಕಂತ ಹೇಳಿದ್ರೆ ಇಲ್ಲಿ ಹೊಸ ಒಂದು MCH ಆಸ್ಪತ್ರೆ, ಯಾಕಂದ್ರೆ ಇಲ್ಲಿ ಡೆಲಿವರೀಸು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇದೆ. ಅದಕ್ಕೆ ಹೊಸ ಒಂದು MCH ಆಸ್ಪತ್ರೆ, ಅದು ಸುಮಾರು 53 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಅದೇ ರೀತಿಯಾಗಿ ಇಲ್ಲೇನು ಬೋಧಕ ವಿಭಾಗ ಇದೆ, ಅದನ್ನು ಕೂಡ ಹೊಸ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಇದು ಮತ್ತು ಶವಾಗಾರ ಕೊಠಡಿ ಏನಿದೆ ಅದನ್ನು ನೂತನವಾಗಿ ಮಾಡೋದಕ್ಕೆ, ಲಾಂಡ್ರಿ ಕಟ್ಟಡ ಮತ್ತು ಅನೇಕ ಹಳೆ ಆಸ್ಪತ್ರೆ ಇರೋದ್ರಿಂದ ಅನೇಕ ನಾವು ಇಲ್ಲಿ ರಿಪೇರಿಗಳು ಎಲ್ಲ ಮಾಡಬೇಕಾಗಿರೋದ್ರಿಂದ ಒಟ್ಟಾರೆ ಮಾನ್ಯ ಮುಖ್ಯಮಂತ್ರಿಗಳೇ ಸುಮಾರು 150 ಕೋಟಿ ರೂಪಾಯಿದಲ್ಲಿ ಇದು ಸಂಪೂರ್ಣವಾಗಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸ್ತಕ್ಕಂಥ ಒಂದು ಬೃಹತ್ ಒಂದು ಕಾಮಗಾರಿ ಇದೆ. ಅದು ತಾವು ಆಶೀರ್ವಾದ ಮಾಡಿ ಅದಕ್ಕೆ ಅನುಮೋದನೆ ನೀಡಬೇಕು ಅಂತ ನಾನು ಮುಖ್ಯಮಂತ್ರಿಗಳು ಕೇಳ್ಕೊಳ್ತಾ ಇದ್ದೀನಿ. ಅದನ್ನ ನಾವೆಲ್ಲ ತಯಾರಿ, ಅವರ ಆಶೀರ್ವಾದ ಇದೆ, ಆದ್ರೆ ಅಧಿಕೃತವಾಗಿ ನಾನು ಇವತ್ತು ನಿಮ್ಮ ಮುಂದೆ ಅದನ್ನ ಕೇಳ್ಕೊಳ್ತಾ ಇದ್ದೀನಿ. ಅದಾದ್ರೆ ಈ ಭಾಗದ ಜನರಿಗೆ ಇದು ಕೇವಲ ನಮ್ಮ ಕ್ಷೇತ್ರ ಅಂತ ಅಲ್ಲ, ಗಾಂಧಿನಗರ, ಮಲ್ಲೇಶ್ವರ, ರಾಜಾಜಿನಗರ, ಮಹಾಲಕ್ಷ್ಮೀಪುರ ಎಲ್ಲ ಈ ಸುತ್ತಮುತ್ತ ಎಲ್ಲ ಜನರಿಗೆ, ಹೆಬ್ಬಾಳ ಎಲ್ರಿಗೂ ಇಲ್ಲಿಗೆ ಬಂದು ಇಲ್ಲಿಗೆ ಹೋಗ್ತಕ್ಕಂಥದ್ದಿದೆ. ಆದ್ರಿಂದ ದೊಡ್ಡ ಒಂದು ಕೆಲಸಕ್ಕೆ ತಾವು ಬೆಂಬಲವನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾವು ಬಂದು ಈ ಕಾರ್ಯಕ್ರಮವನ್ನು.